ನಮಸ್ತೆ ಸ್ನೇಹಿತರೆ, ವೇದಾಂತದ ಪ್ರಕಾರ ಷಣ್ಮತವು ಶಂಕರರು ಸ್ಥಾಪಿಸಿದ 6 ಪೂಜಾ ಶಾಲೆಗಳನ್ನು ಒಳಗೊಂಡಿದೆ. ಈ ವಿಧಾನವು ಭಕ್ತರಿಗೆ ಸಾಮರಸ್ಯವನ್ನು ಬೆಳೆಸುವಾಗ ಮತ್ತು ಸಂಘರ್ಷವನ್ನು ತಪ್ಪಿಸುವಾಗ ವಿವಿಧ ದೇವತೆಗಳನ್ನು ಗೌರವಿಸಲು ಅನುವು ಮಾಡಿಕೊಡುತ್ತದೆ. ಈ ಪರಿಕಲ್ಪನೆಯು ಆಧ್ಯಾತ್ಮಿಕ ಆಚರಣೆಗಳಲ್ಲಿನ ಒಳಗೊಳ್ಳುವಿಕೆ ಮತ್ತು ವೈವಿಧ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಆರಾಧಕರು ತಮ್ಮ ವೈಯಕ್ತಿಕ ನಂಬಿಕೆಗಳೊಂದಿಗೆ ಪ್ರತಿಧ್ವನಿಸುವ ರೀತಿಯಲ್ಲಿ ತಮ್ಮ ನಂಬಿಕೆಯೊಂದಿಗೆ ತೊಡಗಿಸಲು ಅನುವು ಮಾಡಿಕೊಡುತ್ತದೆ. ಭಕ್ತಿಯ ಬಹು ಮಾರ್ಗಗಳನ್ನು ಉತ್ತೇಜಿಸುವ ಮೂಲಕ ಷಣ್ಮತವು ವಿಭಿನ್ನ ಆರಾಧನಾ ಶೈಲಿಗಳ ನಡುವೆ ಗೌರವಾನ್ವಿತ ಸಹಬಾಳ್ವೆಯನ್ನು ಸಹ ಪ್ರೋತ್ಸಾಹಿಸುತ್ತದೆ. ಈ ಒಂದು ಷಣ್ಮತ ಪೂಜೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸಹ ಸೇರ್ಪಡೆ ಮಾಡಲಾಗಿದೆ. ಸೂರ್ಯದೇವನನ್ನ, ಹಾಗೆ ಗಣಪತಿಯನ್ನ, ಪರಮೇಶ್ವರನನ್ನ, ಮಹಾವಿಷ್ಣುವನ್ನ, ಹಾಗೆಯೇ ಅಂಬಿಕೆಯಾದ ಅಮ್ಮನನ್ನ. ಹೀಗೆ ಆದಿಶಂಕರಾಚಾರ್ಯರು ಷಣ್ಮತ ಸ್ಥಾಪನಾಚಾರ್ಯವೆಂಬ ಬಿರುದನ್ನು ತೆಗೆದುಕೊಂಡರು. ಈ ಒಂದು ಷಣ್ಮತ ಪೂಜೆಯಲ್ಲಿ 6 ದೇವತಾರಾಧನೆಗೆ ಅವಕಾಶವಿದೆ. ಮತ್ತು ಆದಿಶಂಕರಾಚಾರ್ಯರು ಷಣ್ಮತ ಪೂಜೆ ಅಲ್ಲದೇ ಪಂಚಾಯತನ ಪೂಜೆಯನ್ನು ಸಹ ಬೆಳಕಿಗೆ ತಂದರು. ಈ ಒಂದು ಪೂಜೆಯ ಪ್ರಕಾರ ಅಮೂರ್ತ ಮತ್ತು ನಿರಾಕಾರ ಪೂಜೆಯನ್ನೇ ಮಾಡಬೇಕು. ಈ ಒಂದು ಪಂಚಾಯತನ ಪೂಜೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇರುವುದಿಲ್ಲ. ಮೊದಲಿಗೆ ಸೌರ, ಸೌರ ಅಂದರೆ ಸೂರ್ಯದೇವನನ್ನು ಆರಾಧನೆ ಮಾಡುವವರು. ಎರಡನೆಯದಾಗಿ ಗಾಣಪತ್ಯರು ಅಂದರೆ ಗಣಪತಿಯನ್ನು ಆರಾಧನೆ ಮಾಡುವವರು. ಮೂರನೆಯದಾಗಿ ಶಾಕ್ತರು ಅಂದರೆ ದೇವಿಯನ್ನು ಆರಾಧಿಸುವವರು. ನಾಲ್ಕನೆಯದು ಶೈವರು ಅಂದರೆ ಪರಮೇಶ್ವರನನ್ನು ಆರಾಧನೆ ಮಾಡುವವರು. ಐದನೆಯದಾಗಿ ವೈಷ್ಣವರು ಮಹಾವಿಷ್ಣುವನ್ನು ಆರಾಧಿಸುವರು. ಇಲ್ಲಿ ನಿರಾಕಾರ ಪೂಜೆಯಾಗಿ ಶಾಲಿಗ್ರಾಮವನ್ನು ವಿಷ್ಣುವಿನ ಸಂಕೇತವಾಗಿ ಪೂಜೆ ಮಾಡಲಾಗುತ್ತದೆ. ಬಾಣಲಿಂಗವನ್ನು ಶಿವನ ಸಂಕೇತವಾಗಿ ಪೂಜೆ ಮಾಡಲಾಗುತ್ತದೆ. ಹಾಗೆ ಅಂಬಿಕಾ ಶಿಲೆಯನ್ನು ಶಕ್ತಿಯ ಸಂಕೇತವಾಗಿ ಪೂಜೆ ಮಾಡಲಾಗುತ್ತದೆ. ಶೋಣಭದ್ರ ಪಾಷಾಣವನ್ನು ಗಣಪತಿಯ ಸಂಕೇತವಾಗಿ ಪೂಜೆ ಮಾಡಲಾಗುತ್ತದೆ. ಸ್ಫಟಿಕನನ್ನು ಸೂರ್ಯದೇವನ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಈ ಒಂದು ಪಂಚಾಯತನ ಪೂಜೆಯ ಸಿಗ್ನಿಫಿಕೆನ್ಸ್ ಏನು ಅಂತ ಹೇಳ್ತು ಅಂದರೆ, ಈ ಒಂದು ಷಣ್ಮತ ಪೂಜೆಯನ್ನು ಹೇಗೆ ವಿವರಿಸಲಾಗಿದೆ ಅಂದರೆ, ನರ್ಮದಾ ನದಿ ಮಧ್ಯಭಾಗದಲ್ಲಿ ಸಿಗುವುದು ಬಾಣಲಿಂಗ, ಅದು ಶಿವನ ಸಂಕೇತ. ಉತ್ತರ ಭಾರತದ ಗಂಡಕಿ ನದಿಯಲ್ಲಿ ಸಿಗುವುದು ಶಾಲಿಗ್ರಾಮ, ಅದು ಮಹಾವಿಷ್ಣುವಿನ ಸಂಕೇತ. ಹಾಗೆ ಪೂರ್ವ ಭಾಗದ ಶೋಣನಗರದಲ್ಲಿ ಸಿಗುವುದು ಶೋಣಭದ್ರ ಪಾಷಾಣ, ಅದು ಗಣಪತಿಯ ಸಂಕೇತ. ಪಶ್ಚಿಮ ಭಾರತದ ಬತ್ತಿ ಹೋದ ಸರಸ್ವತಿ ಪಾತಾಳೆಯಲ್ಲಿ ಸಿಗುವುದು ಸ್ಫಟಿಕ, ಅದು ಸೂರ್ಯದೇವನ ಸಂಕೇತ. ದಕ್ಷಿಣ ಭಾರತದ ಸ್ವರ್ಣಮುಖಿ ನದಿ ಪಾತಾಳಿಯಲ್ಲಿ ಸಿಗುವುದು ಅಂಬಿಕಾ ಶಿಲೆ, ಅದು ದೇವಿಯ ಸಂಕೇತ. ಹೀಗೆ ಆದಿಶಂಕರಾಚಾರ್ಯರು ನಾಲ್ಕು ದಿಕ್ಕುಗಳಲ್ಲೂ ಒಂದೊಂದು ದೇವರನ್ನು ಸ್ಥಾಪಿಸಿ ಮಧ್ಯೆ ಒಂದು ದೇವರನ್ನು ಸ್ಥಾಪಿಸಲಾಗಿದೆ. ನಿಮ್ಮ ಮುಖ್ಯ ದೇವತೆಯನ್ನು ಮಧ್ಯ ಇಟ್ಟು ಮಿಕ್ಕ ದೇವತೆಯನ್ನು ಸುತ್ತ ನಾಲ್ಕು ದಿಕ್ಕಿಗೆ ಇಟ್ಟು ಪೂಜಿಸಬೇಕು. ಪಂಚಾಯತನ ಪೂಜೆಯನ್ನು ಹೇಗೆ ಮಾಡಬೇಕು ಅಂದರೆ, ಇವಾಗ ನನಗೆ ಶಕ್ತಿ ತುಂಬಾ ಇಷ್ಟವಾದ ದೇವತೆ. ಶಕ್ತಿ ದೇವತೆಯನ್ನು ನಾನು ಮಧ್ಯದಲ್ಲಿ ಇರಿಸಿ ಸುತ್ತ ನಾಲ್ಕು ದಿಕ್ಕಲ್ಲೂ ಮಿಕ್ಕ ದೇವರುಗಳನ್ನು ಇಟ್ಟು ಪೂಜೆ ಮಾಡಬೇಕು. ಈ ಒಂದು ಪೂಜೆಯಲ್ಲಿ ಶಕ್ತಿಯನ್ನು ಮಧ್ಯಭಾಗದಲ್ಲಿ ಇರಿಸಲಾಗುತ್ತೆ, ವಿಷ್ಣುವನ್ನು ಈಶಾನ್ಯ ಮೂಲೆಯಲ್ಲಿ, ಶಿವನನ್ನು ಆಗ್ನೇಯ ಮೂಲೆಯಲ್ಲಿ ಇರಿಸಲಾಗುತ್ತೆ, ಹಾಗೆ ಗಣೇಶನನ್ನು ನೈಋತ್ಯ ಮೂಲೆಯಲ್ಲಿ ಇರಿಸಲಾಗುತ್ತೆ. ಕೊನೆಯಲ್ಲಿ ಸೂರ್ಯದೇವನನ್ನು ವಾಯುವ್ಯ ಮೂಲೆಯಲ್ಲಿ ಇರಿಸಿ ನಂತರ ದೇವತೆಗಳನ್ನು ಪೂಜಿಸಲಾಗುತ್ತದೆ. ಹೀಗೆ ನಮ್ಮ ಜಗದ್ಗುರುಗಳಾದ ಶ್ರೀ ಶ್ರೀ ಆದಿಶಂಕರಾಚಾರ್ಯರು ದೇವತೆಗಳನ್ನು ಆಕಾರವಾಗಿಯೂ ಪೂಜೆ ಮಾಡಬಹುದು, ನಿರಾಕಾರವಾಗಿಯೂ ಪೂಜೆ ಮಾಡಬಹುದೆಂದು ಈ ಒಂದು ಪೂಜೆಗಳ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಷಣ್ಮತ ಸ್ಥಾಪನಾಚಾರ್ಯರೆಂಬ ಬಿರುದಾಂಕಿತವುಳ್ಳ ಶ್ರೀ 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 ಜಗದ್ಗುರು ಆದಿಶಂಕರಾಚಾರ್ಯರಿಗೆ ನಮಿಸುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡುತ್ತಿದ್ದೇನೆ. ಹರಿ ಓಂ ತತ್ಸತ್.